ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ವೀಕ್ಷಕರೇ, EVM ಮತದಾನ ಮಷೀನದ ಬಗ್ಗೆ ಜಾಗೃತಿ ಮೂಡಿಸಿದ ನೋಡಲ್ ಅಧಿಕಾರಿ ಖೋತ್. ಹೌದು ವೀಕ್ಷಕರೇ, ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಅಂಬೇಡ್ಕರ್ ಶಿಕ್ಷಣ ಸಂಸ್ಥೆ ಬಿ ಶಂಕರಾನಂದ್ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ನೋಡಲ್ ಅಧಿಕಾರಿ ಖೋತ್ ವಿದ್ಯಾರ್ಥಿಗಳಿಗೆ EVM machine ಮೂಲಕ ಮತದಾನ ಚಲಾವಣೆ ಬಗ್ಗೆ ಮಾಹಿತಿ ನೀಡಿದರು. ಮುಂಬರುವ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಹೊಸದಾಗಿ ಮತದಾನ ಮಾಡುವ ಮತದಾರರಿಗೆ EVM machine ಮೂಲಕ ಯಾವ ರೀತಿ ಮತದಾನ ಮಾಡಬೇಕು, ಏನನ್ನು ಗಮನಿಸಬೇಕು ಎಂಬುದನ್ನು ಲೋಕೋಪಯೋಗಿ ಇಲಾಖೆ ಸಹಾಯಕ ಅಭಿಯಂತರ ಚುನಾವಣೆ ನೋಡಲ್ ಅಧಿಕಾರಿ RB Khot ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕವಾಗಿ ಮತದಾನ ಮಾಡುವ ಮೂಲಕ ಮಾಹಿತಿ ನೀಡಿದರು. ನಂತರ ಉರ್ದು ಭಾಷೆ ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಸುರೇಖಾ ಬೆಳಗಲಿ ವಿವರವಾಗಿ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರೊಫೆಸರ್ ಡಾಕ್ಟರ್ ಸುರೇಖಾ ಬೆಳಗಲಿ, ಪ್ರೊಫೆಸರ್ ಶೋಭಾ ಕೊಟಕನೂರ್, ಗ್ರಂಥಪಾಲಕರಾದ ನೇಮಿನಾಥ್ ಕವಟಕೊಪ್ಪ, ಕಂದಾಯ ಇಲಾಖೆಯ ಸಹಾಯಕ ಸಿಬ್ಬಂದಿ ಶಿವಕುಮಾರ್ ಸನದಿ, ವಿನೋದ್ ನಾಯಕ, ಲಕ್ಷ್ಮಣ್ ಗಸ್ತೆ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.